ಸೆ.22ರಿಂದ ಅ.3ರವರೆಗೆ ಶ್ರೀ ಜೋಡಿ ಬನ್ನಿ ಮಹಾಂಕಾಳಿ ಮತ್ತು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸೇವಾ ಸಮಿತಿ ವತಿಯಿಂದ 22ನೇ ವರ್ಷದ ದೇವನಗರಿ ದಸರಾ ಸಾಂಸ್ಕೃತಿಕ ಉತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಗುಂಡಿ ಪುಷ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ನಗರದ ಕೆಎಸ್ಆರ್ಟಿಸಿ ಹಿಂಭಾಗದ ರಸ್ತೆಯ ಸಿದ್ದೇಶ್ವರ ಮಿಲ್ ಸಮೀಪದ ಶ್ರೀ ಜೋಡಿ ಬನ್ನಿ ಮಹಾಂಕಾಳಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನವರಾತ್ರಿ ಅಂಗವಾಗಿ 9 ದಿನಗಳ ಕಾಲ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸೆ.22ರಂದು ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಅನ್ನ ಸಂತರ್ಪಣೆ ನಡೆಯಲಿದ್ದು, ನಂತರದ ದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟಕಗಳು ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಹೇಶ್ವರಪ್ಪ, ಮುರುಗೇಶ್ ಸೇರಿದಂತೆ ಅನೇಕರಿದ್ದರು.
ಈ ಸಮಿತಿಯ ಅಧ್ಯಕ್ಷರಾಗಿ ಈಗ ಇದನ್ನು ಸಮಿತಿಯನ್ನು ನಾನು ಮುಂದೆ ನಡೆಸ್ಕೊಂಡು ಹೋಗಬೇಕು ಅಂತೇಳಿ ಇವರೆಲ್ಲ ಒತ್ತಾಯಪೂರ್ವಕವಾಗಿ ಕೇಳ್ಕೊಂಡಾಗೆ ಎಲ್ಲ ಸಂತೋಷದಿಂದ ನಾನಿದು ಒಪ್ಕೊಂಡು ಇದು ನನ್ನ ಒಂದು ಜವಾಬ್ದಾರಿ ಅಂತ ಹೇಳಿಬಿಟ್ಟು ಇದನ್ನು ನಿಭಾಯಿಸ್ತಾ ಇದ್ದೀನಿ. ಮುಂದೆ ತಮ್ಮೆಲ್ಲ ಒಂದು ಸಹಕಾರ ಮತ್ತು ಸೂಚನೆಗಳನ್ನು ಕೊಡಿ ಅಂತ ಒಂದು ಫಸ್ಟ್ ಮೊದಲೇದಾಗೆ ಕೇಳ್ತಾ ಇದ್ದೀನಿ. ಇವಾಗ ಈ ಒಂದು ಸಮಿತಿಯಲ್ಲಿ ಈ ಒಂದು ತಾಯಿಯ ಪ್ರತಿಷ್ಠಾಪನೆ ಇರುತ್ತೆ, 8 ಅಡಿ ದೇವಿ ಪ್ರತಿಷ್ಠಾಪನೆ ಇರುತ್ತೆ. ಈ ಸರಿಗೆ POPಯಿಂದ ಮಾಡಿದ್ವಿ. ಮುಂದಿನ ಸರಿಗೆ ಅದನ್ನು ನನ್ನ ಒಂದು ಇರಲಿಲ್ಲ, ಮುಂಚೆಯಿಂದ ಇವ್ರು ಮಾಡ್ಕೊಂಡು ಬಂದಿದ್ದರು. ಹಾಗಾಗಿ ಒಂದೇ ಸರಿಗೆ ನಾನು ಮಣ್ಣಿಂದ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಅವ್ರಿಗಾಗಲೇ ಆರ್ಡ್ರ್ ಕೊಟ್ಬಿಟ್ಟಿದ್ರು, ಅವ್ರು ಮಾಡ್ತಾರಂತೇಳಿ ಅವ್ರು ಮಾಡಿಬಿಟ್ಟಿದ್ರು. ಅವರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಯಥಾಸ್ಥಿತಿ ಅದೇ ಥರ ಮಾಡ್ತಾಯಿದ್ದೀವಿ. ಯಾಕಂದರೆ ಮುಂಚೆ ಹೇಳ್ಬಿಡ್ತೀವಿ, ಯಾಕಂದ್ರೆ ನಾನು ಪರಿಸರಕ್ಕೆ ಭಾಳ ಸ್ನೇಹ ಇರೋದ್ರಿಂದ ಇದನ್ನು POP ಇರೋದ್ರಿಂದ ನಾನೇ ನಿಮಗೆ ಅದನ್ನು ಮಣ್ಣಿಂದಕ್ಕೆ ಯಾಕೆ ನಾನು ಹೋಗಲಿಲ್ಲ ಅನ್ನೋದಕ್ಕೆ ಅವರೆಲ್ಲ ಮಾಡಿಬಿಟ್ಟಿದ್ರು. ಅವ್ರಿಗೆ ಕಷ್ಟ ಆಗುತ್ತೆ ಅನ್ನೋದಕ್ಕೆ ಒಂದೇ ವಿಚಾರಕ್ಕೆ ನಾನು ಮಾಡಿಲ್ಲ ಒಂದು. ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ವಿಶೇಷತೆ ಅಂದರೆ 11 ನದಿಗಳ ನೀರನ್ನು ನಾವು ಈ ಬನ್ನಿ ಮಹಾಕಾಳಿ ದೇವಸ್ಥಾನ ಕುಂಭಮೇಳಕ್ಕೆ ಒಂದು ವಿಶೇಷವಾಗಿ ಎಲ್ಲ ನಮ್ಮ ಕುಂಭ ಏನು ನಮ್ಮ ಮಹಿಳೆಯರು ಬರ್ತಾರೆ, ಬಾಲ ಮುತ್ತೈದೆಯರು ಬರ್ತಾರೆ, ಇವಾಗ ದೊಡ್ಡವರು ಬರ್ತಾರೆ, ಅವ್ರಿಗೆಲ್ರಿಗೂ ಒಂದು ನದಿಗಳು ನಾವೇ ಹೋದ್ರೂ ನದಿಗಳ ನೀರು ಸಿಗಲ್ಲ. ಹಾಗಾಗಿ ಒಂದು 11 ನದಿಗಳ ನೀರು ಅವ್ರಿಗೆ ಕೊಡೋಣ, ಅವ್ರಿಗೆ ತೀರ್ಥವಾಗಿ ಅವರು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಒಂದು. ಆಮೇಲೆ ಇನ್ನೊಂದು ವಿಶೇಷತೆ ಏನಂತಂದರೆ ಎಲ್ಲ davanagere ಸುತ್ತಮುತ್ತಲೇ ಇಲ್ಲ ಇರುವಂಥ ಕಲಾವಿದರಿಗೆ ನಾವೊಂದು ವೇದಿಕೆಯನ್ನು ಕಲ್ಪಿಸೋಣ ಅಂತ ಒಂದು ಈ ಒಂದು ವಿಶೇಷವಾಗಿ ನಾನು ಹಾಕ್ಕೊಂಡಿರೋದು. ಹಾಗಾಗಿ ಎಲ್ಲ ಕಲಾ ಮಾಧ್ಯಮರಿಗೆ ಕಲಾ ಒಂದು ಇಷ್ಟಪಟ್ಟು ವೇದಿಕೆ ಬೇಕನ್ನೋರಿಗೆ ನಾಟಕ ಮಾಡೋದಾಗಲಿ, ನೃತ್ಯ ಮಾಡೋದಾಗಲಿ, ನಮ್ಮ ಭಾರತ ಸನಾತನ ಧರ್ಮದ ಒಂದು ಸೂಚಕವಾದಂಥ ಎಲ್ಲ ವೇದ ಘೋಷಗಳಿರ್ಬೋದು, ಆಮೇಲೆ ಶಾಸ್ತ್ರಗಳ ಪರಿಚಯ ಇರೋದ್ರಿಂದ ವೈದಿಕ ರೀತಿಯಲ್ಲಿ ಏನು ವೇದಘೋಷ ಇರ್ಬೋದು, ಪಾರಾಯಣಗಳು ಇರ್ಬೋದು, ಆಮೇಲೆ ದೇವಿ ಬಗ್ಗೆ ಹೆಚ್ಚು ಹೆಚ್ಚಾಗಿ ದೇವಿ ಬಗ್ಗೆ ಅದನ್ನು ನಾವು ಮಾಡ್ತಾಯಿದ್ದೀವಿ. ಇದನ್ನು ನಾವು ಏನು ಮಾಡಬೇಕು ಅಂದರೆ ಮುಂದೆ ಇದರ ಒಂದು ಉದ್ದೇಶ ಏನಪ್ಪ ನಮಗೆ ಅಂತಂದರೆ ಈ davanagere ಯಲ್ಲಿ ನನಗೆ ಗೊತ್ತಿದ್ದಂಗೆ ದಿನ ಅನ್ನ ಸಂತರ್ಪಣೆ ಇಲ್ಲ ಎಲ್ಲೂ. ನಮ್ಮ ಒಂದು ಸಮಿತಿಯಿಂದ ನಮ್ಮ ದೇವರು ತಾಯಿ ಶಕ್ತಿ ಕೊಟ್ಟರೆ ಮಿಲ್ ಆವರಣದಲ್ಲಿ ಇರೋದ್ರಿಂದ ಅಲ್ಲೊಂದು ಸಾವಿರಾರು ಜನಕ್ಕೆ ಅನ್ನ ಹಾಕಿದಂಥ ನಮ್ಮ ಕುಟುಂಬದ ಹಿರಿಯರು ಮಾಡಿದಂಥ ಸ್ಥಾಪಿಸಿದ ಜಾಗದಲ್ಲಿ ನಾವು ಅದನ್ನು ಒಂದು ಸಣ್ಣದಾಗಿ ಆಗೋಲ್ಲ, ಒಂದೇ ಗಂಟೆ ಆಗೋದಾಗ ಮಧ್ಯಾಹ್ನ ಮಾಡೋಣ ಅಂಥೇಳಿ ನನ್ನ ಒಂದು ಆಸೆ ಇದೆ. ಮಹದಾಸೆ ಭಾಳ ವರ್ಷಗಳಿಂದ ಇದೆ.